Belagavi Lok Sabha ಕ್ಷೇತ್ರ ಬಿಜೆಪಿಯ ಕೈತಪ್ಪುತ್ತ? ಬೆಳಗಾವಿಯಲ್ಲಿ ಮೋದಿ ಅಲೆ ನಡೆಯೋದಿಲ್ವಾ? ಬೆಳಗಾವಿಯಲ್ಲಿ lakshmi hebbalkar ತಮ್ಮ ಪುತ್ರನನ್ನ ಗೆಲ್ಲಿಸಿಕೊಂಡು ಬರ್ತಾರಾ? 2004ರಿಂದ ತನ್ನ ಭದ್ರಕೋಟೆಯನ್ನಾಗಿ ಮಾಡಿಕೊಂಡಿದ್ದ ಬಿಜೆಪಿ ಈ ಬಾರಿ ಬೆಳಗಾವಿಯಲ್ಲೇ ಕೈ ಚೆಲ್ತಾ ಇರೋದು ಯಾಕೆ? ಈ ರೀತಿಯ ವರದಿಗಳು ಸದ್ಯ ಬಿಜೆಪಿಯ ಆಂತರಿಕ ವಲಯದಲ್ಲೇ ಹರಿದಾಡ್ತಾ ಇವೆ. jagadhish shettar ಗೆಲ್ಲುವ ಸಾಧ್ಯತೆ ಕಡಿಮೆ ಅನ್ನೋದು ಹೊರಬರ್ತಾ ಇರುವಂತ ಮಾಹಿತಿ. ಹಾಗೆ ನೋಡಿದ್ರೆ ಬಿಜೆಪಿ ಬೆಳಗಾವಿ ಹೇಗಿದ್ರು ನಮ್ದು, ಅದನ್ನ ಬಿಜೆಪಿ ಕೈಯಿಂದ ಕಿತ್ಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಅದರತ್ತ ಗಮನ ಹರಿಸೋದನ್ನ ಕಡಿಮೆ ಮಾಡಿದ್ದೆ, ಅದನ್ನ ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ ಅದರ ಸೋಲಿಗೆ ಕಾರಣವಾಯ್ತಾ ಅನ್ನುವ ಚರ್ಚೆಗಳು ಶುರುವಾಗಿವೆ. ಈ ಮೂಲಕ jagadhish shettar ರಾಜಕೀಯ ಜೀವನ ಅಂತ್ಯ ಆಗ್ಬಿಡುತ್ತಾ ಅನ್ನುವ ಚರ್ಚೆಗಳು ಕೂಡ. ಯಾಕಂದ್ರೆ ಕಳೆದ ಬಾರಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಅನ್ನ ಬಿಜೆಪಿಯಿಂದ ಮಿಸ್ ಮಾಡಿಕೊಂಡ jagadhish shettar ಬಂಡಾಯ ಎದ್ದು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಕಾಂಗ್ರೆಸ್ನಿಂದ ಕೂಡ ತಮ್ಮದೇ ಶಿಷ್ಯ ಮಹೇಶ್ ತೆಂಗಿನಕಾಯಿ ವಿರುದ್ಧ ಸೋತು ಹೋದ್ರು. ಅದಾದ ನಂತರ ವಾಪಸ್ ಬಿಜೆಪಿಗೆ ಬಂದ್ರು. jagadhish shettar ಅವರು ಈ ಟಿಕೆಟ್ಗೋಸ್ಕರ ಸೀಟ್ಗೋಸ್ಕರ ರೌಂಡ್ ಹೊಡಿತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಬೆಳಗಾವಿಯ ಜನ ಅಲ್ಲಿ ಟಿಕೆಟ್ ಸಿಗದೆ ಅಲ್ಲಿ ಸೋತು ಇಲ್ಲಿಗೆ ಬಂದವ್ರನ್ನ ನಾವು ಗೆಲ್ಲಿಸ್ಬೇಕಾ ಅಂತ ಆರಂಭದಲ್ಲೇ ಅವರಿಗೆ ವಿರೋಧವನ್ನ ಮಾಡಿದ್ರು. ಜೊತೆಗೆ ಒಳಗಿಂದ ಒಳಗೇನೆ jagadhish shettar ಹೊರಗಿನ ಅಭ್ಯರ್ಥಿ, ಅವರು ಬೆಳಗಾವಿಯವರಲ್ಲ, ಇಲ್ಲಿ ಬಂದ್ರೆ ಕೆಲಸ ಮಾಡೋದಿಲ್ಲ ಅನ್ನುವಂತಹ ಒಂದು ಮತದಾರನ ಮನದಾಳ ಕೂಡ ನಮ್ಗೆ ಗೊತ್ತಾಯ್ತು. ಇನ್ನು jagadhish shettar ಕೂಡ ಬಹಳ ಪ್ರಭಾವಿಯಾಗೇನು ಬೆಳಗಾವಿಯಲ್ಲಿ ಪ್ರಚಾರವನ್ನ ಮಾಡಿಲ್ಲ ಅನ್ನುವ ಮಾಹಿತಿ ಕೂಡ ಇದೆ. ಏನು ಅಂದ್ರೆ ತಮ್ಮ ಮಗಳನ್ನ ಬೆಳಗಾವಿ ಅಂಗಡಿಯವರ ಹಿಂದಿನ ಸಂಸದರಾಗಿದ್ದ ಕುಟುಂಬಕ್ಕೆ ಸೊಸೆಯನ್ನಾಗಿ ಮಾಡಿಕೊಟ್ಟಿದ್ದನ್ನ ಬಿಟ್ರೆ jagadhish shettar ಹಾಗೂ ಬೆಳಗಾವಿಯ ನಡುವಿನ ಸಂಬಂಧ ಏನೂ ಇಲ್ಲ ಅಂತ ಜನ ಹೇಳ್ತಾರೆ. ಒಂದು ವೇಳೆ ಧಾರವಾಡದಲ್ಲಿ ನಿಂತಿದ್ದು ಬಿಟ್ಟಿದ್ರೆ jagadhish shettar ಗೆಲ್ತಾ ಇದ್ರೇನೋ, ಇಲ್ಲಾಂದ್ರೆ ಹಾವೇರಿಯಲ್ಲಿ ಟಿಕೆಟ್ ಕೊಟ್ಟಿದ್ರು ಕೂಡ ಗೆಲುವಿನ ಸಾಧ್ಯತೆಗಳಿತ್ತು. ಇದಕ್ಕಾಗಿನೇ ಜಗದೀಶ್ ಶೆಟ್ಟರ್ಗೂ ಕೂಡ ಬೆಳಗಾವಿ ಟಿಕೆಟ್ ಬಗ್ಗೆ ಅಷ್ಟೇನೂ ಮನಸ್ಸಿಗೆ ಒಪ್ಪಿಗೆ ಇರಲಿಲ್ಲ. ಅವರಿಗೆ ತನಗೆ ಹಾವೇರಿ ಟಿಕೆಟ್ ಬೇಕು, ಧಾರವಾಡ ಟಿಕೆಟ್ ಬೇಕು ಅನ್ನುವಂಥ ಆಸೆ ಇತ್ತು. ಆದರೆ ಆ ಎರಡೂ ಟಿಕೆಟ್ಗಳನ್ನ ಬಿಜೆಪಿ jagadhish shettar ಅವರಿಗೆ ಕೊಡ್ಲಿಲ್ಲ. ಈ ಎರಡೂ ಮೊದಲ ಆಯ್ಕೆಗಳನ್ನ ಬಿಟ್ಟು ಉಳಿದಿದ್ದನ್ನ ತಗೊಳ್ಳಿ ಅನ್ನುವ ರೀತಿಯಲ್ಲಿ ಜಗದೀಶ್ ಶೆಟ್ಟರ್ಗೆ ಮೂರನೇ ಆಯ್ಕೆ ಬೆಳಗಾವಿಯನ್ನ ಕೊಡ್ತು. ಸುಮ್ಮನೆ ಬಿಜೆಪಿಗೆ ಬಂದು ಮಾಜಿ ಮುಖ್ಯಮಂತ್ರಿಯಾಗಿದ್ದು ತನಗೆ ಯಾವುದೇ ಒಂದು ಸ್ಥಾನಮಾನ ಇಲ್ಲ ಅಂತ ಹೇಳಿದ್ರೆ ಪ್ರಯೋಜನ ಆಗೋದಿಲ್ಲ ಅಂತ jagadhish shettar ಕೂಡ ಹೇಗೂ ಮೋದಿ ಅಲೆಯಲ್ಲಿ ಗೆದ್ದು ಬಿಡೋಣ ಅಂತ ಬೆಳಗಾವಿಯಿಂದ ಸ್ಪರ್ಧೆಗೆ ರೆಡಿಯಾದರು.
ಆದರೆ ಬೆಳಗಾವಿಯಲ್ಲಿ ಕಟ್ಟರ್ lakshmi hebbalkar ಬೆಂಬಲಿಗರು ಹಾಗೇನೆ ಜಾರಕಿಹೊಳಿ ಕುಟುಂಬದ ಕಾಂಗ್ರೆಸ್ ಅಲೆ ಸದ್ಯಕ್ಕೆ ಜೋರಾಗಿದೆ. ಆ ಪಡೆ ತುಂಬಾ ಸ್ಟ್ರಾಂಗ್ ಆಗಿದೆ. ಬೆಳಗಾವಿಯ ಯಾವುದೇ ಭಾಗದಲ್ಲಿ ಹೋದರೂ ಕೂಡ ಹೆಣ್ಣು ಮಕ್ಕಳಿಗೆ ಕಾಂಗ್ರೆಸ್ ಗ್ಯಾರಂಟಿಗಳ ವಿಚಾರದಲ್ಲಿ ಕಾಂಗ್ರೆಸ್ ಪರವಾದಂತ ಒಲವಿದೆ. ಇನ್ನು lakshmi hebbalkar ತಮ್ಮನ್ನ ತಾವು ತಳಮಟ್ಟದಿಂದ ಬೆಳಗಾವಿ ಭಾಗದಲ್ಲೆಲ್ಲ ಚೆನ್ನಾಗಿ ಸಂಘಟಿಸಿಕೊಂಡಿದ್ದಾರೆ. ಹಾಗೇನೆ ಜನರ ಜೊತೆಗಿನ ಒಡನಾಟವನ್ನು ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ತಮ್ಮ ಪುತ್ರನಿಗಾಗಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ಭರ್ಜರಿಯಾಗಿ ಕ್ಯಾಂಪೇನ್ ಅನ್ನು ಮಾಡಿದ್ದಾರೆ. ಹಾಗೇನೆ ಇಲ್ಲಿ ಸಾಕಷ್ಟು ಹಣವನ್ನು ಕೂಡ ಖರ್ಚು ಮಾಡಿ ಚುನಾವಣೆಗೆ ಭರ್ಜರಿಯಾಗಿ ಪ್ರಚಾರವನ್ನ ಮಾಡಿರೋದ್ರಿಂದ ಕಾಂಗ್ರೆಸ್ ಪರವಾದ ಅಲೆ ಕಾಣಿಸ್ತಾ ಇದೆ. ಈ ಮೂಲಕ ಬೆಳಗಾವಿಯಲ್ಲಿ 3 ಕ್ಷೇತ್ರಗಳಲ್ಲಿ ಮಾತ್ರ ಬಿಜೆಪಿ ಗೆದ್ದಿದೆ. ಅಂದ್ರೆ ವಿಧಾನಸಭಾ ಕ್ಷೇತ್ರಗಳು 8ರಲ್ಲಿ 3ರಲ್ಲಿ ಬಿಜೆಪಿ ಗೆದ್ದಿದ್ರೆ ಇನ್ನು 5ರಲ್ಲಿ ಕಾಂಗ್ರೆಸ್ ಇದೆ. ಸ್ವತಃ ಬೆಳಗಾವಿ ಗ್ರಾಮಾಂತರದ ಶಾಸಕಿಯಾಗಿರುವಂತಹ lakshmi hebbalkar ಇಲ್ಲಿರೋದ್ರಿಂದ ತಮ್ಮ ಪುತ್ರನನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಶತ ಪ್ರಯತ್ನವನ್ನ ಮಾಡ್ತಾರೆ. ಇನ್ನು ಸಹಜವಾಗಿಯೇ DK Shivakumar ಅವರ ಆಪ್ತ ಬಳಗದಲ್ಲಿರುವಂತಹ lakshmi hebbalkar ಇಲ್ಲಿ ಲೋಕಸಭಾ ಕ್ಷೇತ್ರವನ್ನ ಗೆದ್ದುಕೊಳ್ಳೋದು DK Shivakumar ಅವರಿಗೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಶಕ್ತಿಯನ್ನು ತುಂಬುತ್ತೆ. ಆ ಕಾರಣಕ್ಕೆ DK Shivakumar ಕೂಡ ಇಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ಈ ಕ್ಷೇತ್ರವನ್ನು ಗೆದ್ದುಕೊಳ್ಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಹೀಗಿರುವಾಗ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ jagadhish shettar ಸೋತಿದ್ದೆ ಆದ್ರೆ ಅವರ ಮುಂದಿನ ಭವಿಷ್ಯ ಏನು ಅಂದ್ರೆ, ಈ ಭಾಗದಲ್ಲಿ ಅವರನ್ನ ಲಿಂಗಾಯತ ನಾಯಕರು, ಲಿಂಗಾಯತ ಸಮುದಾಯದ ನಾಯಕರಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ jagadhish shettar ಪ್ರಭಾವಿನೇ. ಆದ್ರೆ ಅವರು ಧಾರವಾಡ ಭಾಗದಲ್ಲಿ ಮಾತ್ರ ಪ್ರಭಾವಿ ಅನ್ಸ್ಕೊಂಡಿರೋದೇ ಅವರಿಗೆ ಒಂದು ಮೈನಸ್ ಅಂತ ಹೇಳ್ಬೋದು. ಬೆಳಗಾವಿ ಭಾಗದಲ್ಲಾಗ್ಬೋದು ಅಥವಾ ಬೀದರ್, ಕಲಬುರಗಿ ಭಾಗದಲ್ಲಿ jagadhish shettar ಬಗ್ಗೆ ಒಲವಿಲ್ಲ. ಬೆಳಗಾವಿ ಭಾಗದಲ್ಲಿ ಬಹುತೇಕರು ಮತದಾರನ ಮನದಾಳದ ವಿಚಾರದಲ್ಲಿ ನಮ್ಗೆ jagadhish shettar ಹೊರಗಿನವರಾಗ್ತಾರೆ, ಅವರು ಇಲ್ಲಿ ಅಭ್ಯರ್ಥಿ ಅಲ್ಲ, ಬೆಳಗಾವಿಗೆ ಬೆಳಗಾವಿಯವರು ಬೇಕು ಅನ್ನುವ ಅಭಿಪ್ರಾಯಗಳನ್ನೇ ಹೆಚ್ಚಿನವರು ಕೊಟ್ಟಿದ್ರು. ಹಾಗಾಗಿ ಎಲ್ಲೋ ಒಂದು ಕಡೆ jagadhish shettar ವಿರುದ್ಧ ಈ ಬಾರಿ ಏನಾದರೂ ಕಾಂಗ್ರೆಸ್ ಪ್ರಬಲವಾಗಿ ಪ್ರಚಾರವನ್ನ ಮಾಡಿದ್ದೇ ಆಗಿದ್ರೆ, ಅದರ ಮತಗಳ ರೂಪದಲ್ಲಿ ಅದು ಕ್ರೋಢೀಕರಣಗೊಂಡಿದ್ದೇ ಆಗಿದ್ರೆ, ಶೆಟ್ಟರ್ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ನಲ್ಲಿ ಕಾಂಗ್ರೆಸ್ನಿಂದ ಸೋತ ನಂತರ ಬಿಜೆಪಿಯಿಂದ ಬೆಳಗಾವಿಯಲ್ಲಿ ಕೂಡ ಸೋತು ತಮ್ಮ ರಾಜಕಾರಣದ ಅಂತಿಮ ಹಂತದತ್ತ ಹೋಗೋದ್ರಲ್ಲಿ ಅನುಮಾನ ಇಲ್ಲ. ಯಾಕೆಂದ್ರೆ ಈ ಒಂದು ಹಂತದಲ್ಲಿ ವಯಸ್ಸು ಇನ್ನೇನು 70 ಸಮೀಪಿಸ್ತಾ ಇರುವಾಗ ಈ ಸಂದರ್ಭದಲ್ಲಿ ರಾಜಕೀಯದಿಂದ ನಿವೃತ್ತಿ ತಗೊಳ್ಳುವಂತ ಸಂದರ್ಭದಲ್ಲಿ ಬಿಜೆಪಿ ಯಾವುದೇ ರೀತಿಯ ಉನ್ನತ ಸ್ಥಾನಗಳನ್ನ ಕೊಡೋದಿಲ್ಲ. ಮಾಜಿ ಮುಖ್ಯಮಂತ್ರಿಗಳು ಬಿಜೆಪಿಯಲ್ಲಿ ಈಗಾಗಲೇ 4 ಜನರಿದ್ದಾರೆ. ಒಂದ್ ಕಡೆ DV Sadananda Gowda ಇದ್ದಾರೆ, ಇನ್ನೊಂದ್ ಕಡೆ ಬಸವರಾಜ ಬೊಮ್ಮಾಯಿ ಇದ್ದಾರೆ, ಮತ್ತೊಂದ್ ಕಡೆ ಯಡಿಯೂರಪ್ಪನವರಿದ್ದಾರೆ.
ಹೀಗಿರುವಾಗ ಎಲ್ಲರಿಗೂ ಕೂಡ ಉನ್ನತ ಸ್ಥಾನಗಳನ್ನ ಪಕ್ಷದಲ್ಲಿ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ jagadhish shettar ಅಂತ ಪ್ರಭಾವಿ ವ್ಯಕ್ತಿಯಾಗಿ, ಒಂದು ಮಾಸ್ ಲೀಡರ್ ಆಗಿ ಕೂಡ ಎಲ್ಲೂ ಕಾಣಿಸ್ಕೊಂಡಿಲ್ಲ. ತಮ್ಮ ಕ್ಷೇತ್ರದ ಮಟ್ಟಿಗೆ ಮಾತ್ರ ಅವರು ಪ್ರಭಾವವನ್ನು ಉಳಿಸ್ಕೊಂಡಿದ್ದಾರೆ. ಅಷ್ಟಕ್ಕೂ ಕೂಡ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ನಲ್ಲಿ ಕೂಡ ಕಳೆದ ಬಾರಿ ಗೆಲ್ಲುವಲ್ಲಿ ಎಡವಿದ ಅವ್ರಿಗೆ ತಮ್ಮ ಕ್ಷೇತ್ರದಲ್ಲೇ ಬಿಜೆಪಿಯ ಮತಗಳನ್ನ ಪಡ್ಕೊಳ್ಳಿಕ್ಕೆ ಆಗ್ಲಿಲ್ಲ. jagadhish shettar ಮತಗಳಿರೋದೆಷ್ಟು ಹಾಗಾದ್ರೆ ಅನ್ನುವಂತಹ ಚರ್ಚೆಗಳು ಬಂತು. ಹಾಗಾಗಿ ಬೆಳಗಾವಿಯಲ್ಲಿ jagadhish shettar ಗೆಲ್ತಾರ? ಅವ್ರು ಗೆದ್ರೆ ಮಾತ್ರ ಅವರಿಗೆ ಮುಂದಿನ ರಾಜಕೀಯ ಜೀವನ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ರಾಜಕೀಯ ಜೀವನ ತೆರೆಮರೆಗೆ ಸರಿಯುವಂತ ಸಾಧ್ಯತೆಗಳೇ ಹೆಚ್ಚು. ಇನ್ನು ಈ ಭಾಗದಲ್ಲಿ ಬೆಳಗಾವಿ ಭಾಗವನ್ನು ನೋಡೋದಾದ್ರೆ ಮರಾಠಿ ಮತಗಳೇ ಹೆಚ್ಚಿದಾವೆ. ಆ ಮರಾಠಿ ಮತಗಳನ್ನ ಸೆಳೆಯೋದಿಕ್ಕಂತೂ ಸಾಧ್ಯ ಆಗೋದಿಲ್ಲ ಶೆಟ್ಟರ್ ಅವ್ರಿಗೆ. ಇನ್ನು ಈ ಭಾಗದಲ್ಲಿ ವಾಲ್ಮೀಕಿ ಮತಗಳು, ನಾಯಕ ಮತಗಳು ಕೂಡ ಇದ್ದಾವೆ. ಹಾಗೆ ಲಿಂಗಾಯತ ಮತಗಳು ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಇದ್ರೂ ಕೂಡ ಅದನ್ನ lakshmi hebbalkar ತಮ್ಮತ್ತ ಸೆಳೆದುಕೊಳ್ತಾರೆ. ಪಂಚಮಸಾಲಿ ಲಿಂಗಾಯತ ಮತಗಳ ವಿಚಾರದಲ್ಲಿ ಈ ಭಾಗದಲ್ಲಿ ಬಹಳಷ್ಟು ಪ್ರಭಾವಿಯಾಗಿರುವಂಥದ್ದು lakshmi hebbalkar. ಹಾಗಾಗಿ ಈ ಒಂದು ಹೋರಾಟದಲ್ಲಿ, ಬೆಳಗಾವಿಯ ಹೋರಾಟದಲ್ಲಿ lakshmi hebbalkar ವಿರುದ್ಧ jagadhish shettar ಗೆಲ್ಲೋದು ಬಹುತೇಕ ಅನುಮಾನ ಅನ್ನುವಂಥ ರಿಪೋರ್ಟ್ಗಳು ಈಗ ಬಿಜೆಪಿಗೆ ಬಂದಿವೆ ಆಂತರಿಕ ವರದಿಯಲ್ಲಿ ಅನ್ನುವಂಥ ಮಾಹಿತಿಗಳು ಹೊರಬರ್ತಾ ಇರುವಂಥದ್ದು. ಹಾಗಾದ್ರೆ ಬಿಜೆಪಿ ಕಿತ್ತೂರು ಕರ್ನಾಟಕದಲ್ಲಿ ಈ ಬಾರಿ ಒಂದು ಕ್ಷೇತ್ರವನ್ನು ಕಳ್ಕೊಂಡು ಸೋಲೊಪ್ಪಿಕೊಂಡು ಬಿಡುತ್ತಾ? ಬೆಳಗಾವಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲೇ ಬಿಜೆಪಿ ಬಹಳಷ್ಟು ಕ್ಷೇತ್ರಗಳನ್ನ ಕಳ್ಕೊಳ್ತು. ಚಿಕ್ಕೋಡಿ ಭಾಗದಲ್ಲಿ ಕೇವಲ 3, ಬೆಳಗಾವಿ ಭಾಗದಲ್ಲಿ ಕೇವಲ 3 ಕ್ಷೇತ್ರಗಳನ್ನ ಮಾತ್ರ ತನ್ನ ಕೈಯಲ್ಲಿ ಇಟ್ಕೊಂಡಿರುವಂತ ಬಿಜೆಪಿಗೆ ದೊಡ್ಡ ಸೋಲು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೂ ಆಗುತ್ತಾ? ಇನ್ನೊಂದು ಭಾಗದಲ್ಲಿ ಚಿಕ್ಕೋಡಿ ಕೂಡ ಅಷ್ಟೇ, satish jarakiholi ಅವರು ತಮ್ಮ ಮಗಳನ್ನ ಗೆಲ್ಲಿಸೋದಕ್ಕೆ ಪಣ ತೊಟ್ಟಿದ್ದಾರೆ. ಇಲ್ಲಿ ಬೆಳಗಾವಿಯಲ್ಲಿ jagadhish shettar ಸೋತಿದ್ದೆ ಆದ್ರೆ ಬಿಜೆಪಿಗೆ ಈ ಭಾಗದಲ್ಲಿ ದೊಡ್ಡ ಹೊಡೆತ. ಹಾಗೇನೆ ಲಿಂಗಾಯತ ಸಮುದಾಯದ ನಾಯಕತ್ವಕ್ಕೆ ಬಿಜೆಪಿ ಇಲ್ಲಿ ಮತ್ತೊಮ್ಮೆ ಯೋಚಿಸಬೇಕಾದಂತ ಸಮಯ ಬರುತ್ತೆ. ಯಾಕಂದ್ರೆ ಉತ್ತರ ಕರ್ನಾಟಕ ಭಾಗದ ಅಲ್ಲಿ ಲಿಂಗಾಯತ ಸಮುದಾಯ ಪ್ರಬಲವಾಗಿರೋದ್ರಿಂದ ಆ ಸಮುದಾಯದ ಏನು ನಾಯಕತ್ವಕ್ಕೆ ಬಿಜೆಪಿ ಸದಾ ಆ ಸಮುದಾಯವನ್ನು ತನ್ನ ಕೈಯಲ್ಲಿ ಇಟ್ಕೋಬೇಕು ಅನ್ನುವಂಥ ಪ್ರಯತ್ನ ಮಾಡುತ್ತೆ. ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಆ ಪ್ರಯತ್ನದಲ್ಲಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಆ ರೀತಿಯ ಒಂದು ತಿರುವನ್ನ ತಂದುಕೊಡುತ್ತಾ ಈ ಲಿಂಗಾಯತ ನಾಯಕತ್ವವನ್ನ ಬಿಜೆಪಿ ಕೈಜಾರಿ ಕಾಂಗ್ರೆಸ್ ಕಡೆಗೆ ಸೆಳೆಯೋದಿಕ್ಕೆ ಕಾರಣ ಆಗುತ್ತೆ. ಒಂದ್ ಕಡೆ ಬಿಜೆಪಿ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಮಾಡಿ ಲಿಂಗಾಯತ ಸಮುದಾಯಕ್ಕೆ ನಾವು ಪ್ರಾಶಸ್ತ್ಯವನ್ನ, ಪ್ರಥಮ ಪ್ರಾಶಸ್ತ್ಯವನ್ನ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಈ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಯಾಕೋ ಬಿಜೆಪಿಯ ಲಿಂಗಾಯತ ನಾಯಕತ್ವ ಕೈಜಾರ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಶುರುವಾಗಿವೆ. ಗೊತ್ತಿಲ್ಲ, ಒಟ್ಟಾರೆ ಈ ಜೂನ್ 4 ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೊಡುತ್ತೆ. ಹಾಗಾಗಿ ಬೆಳಗಾವಿ ಬಹಳ ಕುತೂಹಲ ಕೆರಳಿಸ್ತಾ ಇದೆ, ಯಾರ ಪಾಲಾಗುತ್ತೆ ಅನ್ನುವಂಥದ್ದು.